ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಬ್ರೇಕ್ ಲಾಕಿಂಗ್ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ 70% ಜನರಿಗೆ ಗೊತ್ತೇ ಇರಲ್ಲ ಇದು ಏನಕ್ಕೆ ಕೊಟ್ಟಿರ್ತಾರೆ ಅಂತ. ನೋಡಿ, ಬ್ರೇಕ್ ಲಾಕಿಂಗ್ ಸಿಸ್ಟಮ್. ಸೊ ಈ ಥರ ಲಾಂಗ್ ಪ್ರೆಸ್ ಮಾಡಿಬಿಟ್ಟು ಲಾಕ್ ಮಾಡಿಬಿಟ್ಟು, ಸೊ ವೀಲ್ ನೋಡಿ, ಇವಾಗ ವೀಲ್ ತಿರ್ಸಿ ನೋಡಿ, ನೋಡಿ ಜಾಮ್ ಆಗಿದೆ ನೋಡಿ, ಇಲ್ಲಿ ನೋಡಿ. ಸೊ ಈ ಥರ ಡೌನ್ ಪ್ಲೇಸಲ್ಲಿದ್ದರೆ ನೀವು ಈ ಥರ ಬ್ರೇಕ್ ಲಾಕ್ ಮಾಡಿ ಹೋಗ್ಬೋದು. ಸೊ ಆಲ್ಮೋಸ್ಟ್ ಜನಕ್ಕೆ ಗೊತ್ತಿರಲ್ಲ ಈ ಥರ ಬ್ರೇಕಿಂಗ್ ಸಿಸ್ಟಮ್ ಇದೆ ಅಂತ. ಸೊ ನೀವು ರಿಲೀಸ್ ಮಾಡುವಾಗ ಈ ಥರ ಮಾಡಬೇಕು ನೋಡಿ, ಲಾಂಗ್ ಪ್ರೆಸ್ ಮಾಡಿದರೆ ಸೊ ರಿಲೀಸ್ ಆಗುತ್ತೆ. ಬೇಕಾದರೆ ಇನ್ನೊಂದು ಸಲ ನೋಡ್ಕೊಳ್ಳಿ ಸರಿಯಾಗಿ. ಈ ಥರ ನೋಡಿ, ಈ ಥರ ಲಾಂಗ್ ಪ್ರೆಸ್ ಮಾಡಿಬಿಟ್ಟು ಲಾಕ್ ಮಾಡಿಬಿಟ್ಟು ಹೀಗೆ ಹೀಗೆ ಬಿಡಬೇಕು. ಹೀಗೆ ಹೀಗೆ ಬಿಟ್ಟಿದ್ರೆ ಮತ್ತು ಪುನಃ ನೋಡಿ ವೀಲ್ ನೋಡಿ, ಇವಾಗ ನೋಡಿ ಈ ಥರ ಜಾಮ್ ಆಗಿಬಿಡುತ್ತೆ. ಸೊ ನೀವು ಈ ಥರ ಡೌನ್ ಪ್ಲೇಸಲ್ಲೆಲ್ಲ ಮಾಡಿ ಹೋಗೋದ್ರಿಂದ ನಿಮ್ಮ ಗಾಡಿ ಸೇಫ್ ಆಗಿರುತ್ತೆ. ಸೈಡ್ ಸ್ಟ್ಯಾಂಡಲ್ಲೂ ಕೂಡ ಈ ಥರ ನಿಲ್ಲಿಸ್ಬಿಟ್ಟು ಹೋಗ್ಬೋದು, ಏನು ಪ್ರಾಬ್ಲಮ್ ಇರಲ್ಲ. ನೋಡಿ ಈ ಥರ.